ಏನೇ ಏನ್ ಮಾಡ್ತಿದೀಯೇ? ಒಂದಿಟ್ಟು ಬಾರೆ ಈ ಕಡೆ.
ಏನಜ್ಜ?
ಏ ಬಾರೆ ಇಲ್ಲಿ.
ಏನಜ್ಜ, ಏನಾಗೈತೆ? ಏನಜ್ಜ, ಅದೇ ಕೂಗ್ತಾ ಇದೀಯಾ?
ಏ ಅದೇ ಕಣೆ, ನಿನ್ನೆ ಶಂಕರಪ್ಪ ಬಂದದ್ನಲ್ಲ ಕರಿಯಕ್ ಮಂತೇವ. ದೇವ್ರು ಮಾಡ್ತೀವಿ ನಾಳೆ ಬಾರಜ್ಜ ಅಂತ ಹೇಳಿ. ಅದಕ್ಕೆ ಹೊಂಟಿನಿ. ಅಲ್ಲೆಲ್ಲ ತ್ವಾಟ್ತೈತೆ, ಅಲ್ಲೆಲ್ಲ ದೇವ್ರು ಮಾಡ್ಕೊಂಬಂದು ಕೂರೆ ಕೊಡ್ದು ಸಾರು ಮಾಡ್ಯಾರಂತ ಕಣೆ. ಅದಕ್ಕೆ ಹೊಂಟಿನಿ, ಬರ್ತೀಯ ನೀನು ಹೊಲ್ತಕ್ಕೆ?
ಏ ನಾನೆಲ್ಲ ಬರಕ್ ಹೋಗೋಣಜ್ಜ. ಹಾ ನೀನೇ ಹೋಗ್ಬಾ. ಹಾ ಮನೆಯವರೆಲ್ಲ ಹೋದ್ರೆ ಹಂಗೆ, ಯಾರು ಒಬ್ರು ಹೋದ್ರಾತು, ನೀನೇ ಹೋಗ್ಬಾ.
ಹಾ ಸರಿ ಕಣೆ, ಹಂಗಾರೆ ನಾನು ಹೋಗಿ ಬರ್ತೀನಿ ತಗ.
ಹ್ಞೂ ಹೋಗ್ಬಾರಜ್ಜ. ಹ್ಞೂ ಹಂಗೆ ಎಲ್ಲಾರು ಹುಡುಗೈತೆ ನೋಡು, ಆ ಹುಡುಗನು ಕರ್ಕೊಂಡು ಹೋಗ್, ಅದು ಬರ್ತತಿ. ಅದಕ್ಕೂ ಈ ಮಟನ್ ಸಾರು ಕೋಳಿ ಸಾರು ಅಂದ್ರೆ ಭಾರಿ ಇಷ್ಟ.
ಏ ಅವ್ನು ಎಲ್ಲಿ ಹೋಗಿದಾನೇನ ಈಗ, ಅವ್ನು ಎಲ್ಲಿ ಹುಡ್ಕಂತ ಕುತ್ಕೊಳಕ್ ಹೋಗಾನೆ ನಾನು? ನಾನು ಹೋಗಿ ಬರ್ತೀನಿ, ಅವ್ನು ಯಾರು ಹುಡ್ಕೊಂಡ್ ಕುತ್ಕೊಂತಾರೆ?
ಏ ಅಲ್ಲೇ ಎಲ್ಲಾರ ರೋಡ್ನಾಗ ಆಡ್ತಿರ್ತಾನ ನೋಡಜ್ಜ, ಹೋಗೋದಾರೆ ಏನಾರ ಕಂಡ್ರೆ ಕರ್ಕೊಂಡು ಹೋಗು. ಹ್ಞೂ ಇಲ್ಲ ಅಂದ್ರೆ ಬಿಡು.
ಹ್ಞೂ ಸರಿ ಕಣೆ.
ಈ ಹುಡುಗಂತೂ ಮಂತ್ಯವೇ ಇರಲ್ಲ. ಹ್ಮ್ ಮಂತ್ಯಾಗ ಇದ್ದಿದ್ರೆ ಅಜ್ಜನ ಜೊತೆ ಒಕ್ಕುತ್ತ ಉಣ್ಣಕ್ಕೆ. ಲೇ ತಿಪ್ಪ, ನೀನ್ ಹಿಂಗೆಲ್ಲ ಆಟದಾಗ ಮೋಸ ಮಾಡಿದ್ರೆ ನಾನ್ ನಿನ್ ಜೊತೆ ಆಟ ಆಡಕ್ಕೆ ಯಾವತ್ತೂ ಬರಲ್ಲ ನೋಡು. ಲೇ ಮಂಜ, ನಾನೆಲ್ಲ ಮೋಸ ಮಾಡಿದೀನಿ, ನೀನೇ ಕಣ್ಲ. ಎಲ್ಲ ಇವನೇ ಮೋಸ ಮಾಡಿ ನಾನ್ ಮಾಡ್ದೆ ಅಂತ ಹೇಳ್ತಾನೆ. ಲೇ ಪ್ರದಿ, ನೋಡ್ಲ ನೀನೆ, ನಾನೇನ್ಲ ಆಟದಾಗ ಮೋಸ ಮಾಡಿದ್ದು? ಇವನೇ ತಾನೆ, ನೀನೇ ಹೇಳ ಪ್ರದಿ.
ಅಲ್ಲಿ ಯಾರ ನಮ್ಮ ಹುಡ್ಗನೇ ಇದ್ದಂಗೆ ಅವನೇ ಇಲ್ಲೇ ಅದಾನೆ ಅನ್ಸೈತೆ ಆಡ್ಕೆಂತ. ಕರ್ಕೊಂಡ್ ಹೋಗೋನ್ ತೆಗೈತೈ. ಆ ಅಜ್ಜಿ ಹೇಳಿದ್ಲ ಹುಡುಗ ಕಂಡ್ರೆ ಕರ್ಕೊಂಡು ಹೋಗುವ ಅಂತಂದು, ಕರ್ಕೊಂಡು ಹೋಗೋಣ.
ಏ ನಾನೇ ನೋಡಿಲ್ಲಪ್ಪ, ನೀವಿಬ್ರು ಆಡದ, ನೀವಿಬ್ರು ಹೆಂಗಾರ ಮಾಡ್ಕೊಳ್ರಿ, ನನಗೆ ಗೊತ್ತಿಲ್ಲ. ಲೋ ಪ್ರದಿ, ಇಲ್ಲೇ ಅದೀಯಾ? ಈಗ ನೋಡಿದ್ರ ನಾನ್ ನೋಡೇ ಇಲ್ಲ, ಗೊತ್ತಿಲ್ಲ ಅಂತೀಯಲ್ಲಲೇ.
ಲೇ ಪಾಪ.
ಅಜ ಲೋನಜ, ನೀನಿಲ್ಲಿ?
ಲೇ ಪಾಪ, ಓ ಅಲ್ಲಿ ಹೊಲ್ದ ಹತ್ರ ಶಂಕರಪ್ಪ ಅದನಲ್ಲ, ಅವ್ನು ದೇವ್ರು ಮಾಡಿದನ್ ಕಣ. ಹ್ಞೂ ಉಣ್ಣಕ್ಕೆ ಕರ್ದದ್ದ ನಿನ್ನೆ ಬಂದು. ಹ್ಞೂ ಬರ್ತೀಯ, ಹೋಗಿ ಬರೋಣ.
ಏನು ಉಣ್ಣಕ್ಕೇನಜ? ಏನ್ ಮಾಡಿದಾರಜ?
ಲೇ ಏನ್ ಮಾಡ್ತಾರಲ್ಲ, ಹ್ಞೂ ಕುರೆ ಕಡ್ದರೆ ಕುರಿ ಸಾರು ಮುದ್ದೆ ಮಾಡಿರ್ತಾರೆ. ಹ್ಞೂ.
ಹಾ ಕುರಿ ಸಾರು ಮುದ್ದೆನಾ? ಹ್ಞೂ ನಡಿಯಜ್ಜ, ನಾನು ಬರ್ತೀನಿ. ಹಾ ಬರೀ ಕೋಳಿ ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು. ಹ್ಞೂ ಅಜ್ಜಿ ಕುರಿ ಸಾರೇ ಮಾಡಿಲ್ಲ, ಇವತ್ತು ಕುರಿ ಸಾರನ್ನ ಸಖತ್ತಾಗೆ ಹೊಡೆದ್ ಬಿಡೋಣಂತೆ, ಹೊಟ್ಟೆ ತುಂಬ. ನಡಿ ನಡಿ ಹೋಗೋಣ.
ಲೇ ನುಲಿಯದ್ ಬಿಟ್ಟು ನಡಿಲ.
ಇರಜ್ಜ, ಪ್ರದಿನು ಕರಿತೀನಿ, ಅವನು ಬರ್ತಾನೆ. ಯೋ ಪ್ರದಿ, ಬಾರ್ಲ ಹೋಗ್ ಬರೋಣ, ಕುರಿ ಸಾರು ಮುದ್ದೆ ಅಂತೆ ಉಣ್ಕೊಂಬರೋಣ ಬಾರ್ಲ. ಬ್ಯಾಡಪ್ಪ, ನೀನೇ ಹೋಗ್ಬಾ, ನಾನೇನ್ ಬೋರಕ್ಕಿಲ್ಲ. ಲೋ ಪ್ರದಿ, ನೀನ್ ಬರಕಿಲ್ಲ ಅಂದ್ರೆ ಆ ತಿಪ್ ನೋಡಲ್ಲಿ ಹೆಂಗ್ ಬಾಯ್ ಬಿಡ್ತಾವನೆ ಅಂತಂದು. ಹ್ಮ್ ಅವನಿಗೆ ಕರಿಯೋದೆ ಬೇಡ, ಹಂಗ್ ಓಡ್ ಬರ್ತಾನೆ ಬಾರ್ಲೇ.
ಏ, ನೀನೇ ಹೋಗ್ ಬಾರ್ಲ ಮಂಜ. ನಮ್ಮ ಮನೆಗೆ ನಿನ್ನೆ ಮಟನ್ ಸಾರು ಮಾಡಿದ್ರು ಕಣ್ಲ. ಉಂಡಿನಲ್ಲ, ನಂಗೇನ್ ತಿಂಬ ಆಸೆ ಇಲ್ಲ. ನೀನೇ ಹೋಗ್ ಬಾರಪ್ಪ. ಲೇ ಪ್ರದಿ, ಬಾರ್ಲ. ಒಬ್ನಿಗೆ ಹೋಗಕ್ ಬೇಜಾರಾಕತಿ. ಯಾರು ಫ್ರೆಂಡ್ಸ್ ಜೊತೆಗಿದ್ರೆ ಹೋಗಕ್ ಚಂದ ಅನ್ಸತಿ. ಬಾರಲೇ, ಎಲ್ಲರೂ ದೊಡ್ಡರೇ ಇರ್ತಾರೆ ಕಣ್ಲ. ನಾನು ಒಬ್ನೇ ಅವ್ರ ಜೊತೆ ಹೆಂಗ್ ಕೂತ್ಕೊಂಡ್ಲಿ? ನೀನ್ ನನ್ ಗೆಳೆಯ ಅಲ್ವಾ? ನೀನು ನನ್ ಜೊತೆಗ್ ಬಂದ್ರೆ ನನಗೂ ಒಂಥರ ಏನು ಜೊತೆಗಿದ್ದಂಗ ಆಕತ್, ಬಾರ.
ಲೇ, ನೀವೇನಿಗೆ ಬೋರ್ತಿರಲ್ಲ, ಹೋಗೋಣ ಬಿಟ್ಟು.
ಏ ರಾಜ, ಬರ್ತಾನೆ ಪ್ರದಿನ, ನಾನು ಕರ್ಕೊಂಡ್ ಬರ್ತೀನಿ. ಪ್ರದಿ, ಬಾರ್ಲಾ. ಹ್ಞೂ, ಸರಿ ನಡಿಯಪ್ಪ. ಏನೋ ಫ್ರೆಂಡ್ ಕರಿತದೀಯಾ ಅಂತ ಬರ್ತೀನಿ ಜೊತೆ. ಹ್ಞೂ, ನಡಿ ಹೋಗಣ.
ಹ್ಞೂ, ನಡ್ರಿ ನಡ್ರ.
ಲೇ, ನಿಂತ್ಕೊಳ್ರಲ್ಲೇ, ನಾನು ಬರ್ತೀನಿ. ಮಟನ್ ಸಾರು ಅಂತ ಹೇಳ್ಬಿಟ್ಟು ನನ್ನನ್ನೇ ಬಿಟ್ಟು ಹೋಗ್ತೀರಲ್ರು. ಅದ ಉಣ್ಣಕ್ಕೆ ತ್ವಾಟದಾಗ ಮಾಡ್ಯಾರೆ?
ಹ್ಞೂ ಕಣ್ಲ, ಅಲ್ಲಿ ದೇವಸ್ಥಾನದಾಗೆ ಪೂಜೆ ಎಲ್ಲ ಮಾಡ್ಕೊಂಬಂದು, ಕುರಿಯ ಕಡ್ಕೊಂಬಂದು ಇಲ್ಲೇ ತೋಟದಾಗ ಅಡುಗೆ ಮಾಡ್ಯಾರಿ.
ಅಜ, ಎಷ್ಟ್ ಕುರಿ ಕಡ್ದಾರಜ್ಜ?
ಏ, ಎರಡು ಕಡ್ದಾರ ಕಣ್ಲ.
ಲೋ ಪ್ರದಿ, ಎರಡು ಕುರಿ ಕಡ್ದಾರಂತೆ ಕಳ್ಳ. ಚೆನ್ನಾಗಿ ಪೀಸ್ ಹಾಕ್ಸ್ಕೊಂಡ್ ತಿನ್ಬಿಡಣ. ಯಾ, ನನ್ಗೆ ಬೇಡಪ್ಪ, ನೀನೇ ತಿನ್ಕ. ಇವನು ಯಾವನ್ಲ ಇವನು? ಮಟನ್ ಸಾರ್ ಮಾಡಿದರೆ ಮಟನ್ ಪೀಸ್ ಹಾಕ್ಸ್ಕೊಂಡ್ ಸಜ್ಜಾಗ್ ತಿನ್ನೋಣ ಅಂದ್ರೆ ನನ್ಗೇನ್ ಬ್ಯಾಡಪ್ಪ ಅಂತಾನೆ. ಯಾ, ನಾನು ಹೇಳಿದ್ನಲ್ಲ ನನ್ಗೆ ಇಷ್ಟ ಇಲ್ಲ ಅಂತಂದು. ಹೋಗ್ಲಿ ಬಿಡು, ನಿಂಗೆ ಇಷ್ಟ ಇಲ್ಲದ್ರೊಟ್ಟಿಗೆ. ತಿಮ್ಮ, ನೀನೆಲ್ಲ ತಿಂತೀಯಲ್ಲನ? ಲೇ, ತಟ್ಟೆಗೆ ಹಾಕ್ಲಿ ನೋಡು, ಒಂದ್ ಪೀಸ್ ಉಳಿಯಲ್ಲ, ಗಬ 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 ತಿನ್ಬಿಡ್ತೀನಿ. ನೀನ್ ಕೊಡೋ ತಿಮ್ಮ, ತಿನ್ನೋದ್ರಾಗೆ ನೀನ್ ಶಬ್ಬಾಷ್ ಬಿಡಲೆ.
ಲೇ, ಬರ್ರೋ.
ಬಂದ್ವಜ್ಜ, ಬಂದ್ವಿ.
ಹೊಟ್ಟೆ ತುಂಬ ಉಂಡ್ರಪ್ಪ ಎಲ್ಲರೂ. ನಿಮ್ಗೆ ಏನೇನು ಬೇಕೋ ಎಲ್ಲ ಕೇಳಿ ಹಾಕಿಸ್ಕೊಂಡು ಉಂಡ್ರಿ. ಏ, ಉಣ್ತೀವಿ ಬಿಡ್ಲಾ ಶಂಕರ, ಇದೇನು ಬೇರೆಯವ್ರ್ದ? ಹಾಂ, ನಮ್ಮ ಮನೆದು, ನಮ್ಗೆ ಏಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ತಿಂತೀವಿ ಬಿಡ್ಲಾ. ಉಣ್ರಪ್ಪ, ಇದು ನಿಮ್ಮನೆ ಕಾರ್ಯವು ಅಂತ ಅಂದ್ಕೊಂಡು ಯಾರು ನಾಚ್ಕೋಬೇಡ್ರಿ. ಹ್ಞೂ, ನಿಮ್ಗೆ ಏನು ಬೇಕೋ ಎಷ್ಟು ಬೇಕೋ ಕೇಳಿ ಹಾಕಿಸ್ಕೊಂಡು ಉಣ್ರಿ. ಹ್ಞೂ ಕಣ್ಲ ಶಂಕರಪ್ಪ, ನಮ್ಮ ಮನೆಯ ಕಾರ್ಯವು ಅಂದಮೇಲೆ ಮತ್ತೆ ಹೊಟ್ಟೆ ತುಂಬ ಉಣ್ದಂಗಿರ್ತೀವ ಬಿಡು ಬಿಡು. ಹ್ಞೂ, ಎಲ್ಲ ಕಾರ್ಯ ಚೆನ್ನಾಗಿ ಮಾಡ್ದೇನು? ಹ್ಞೂ ಕಣ, ದೇವ್ರ ದಯದಿಂದ ಏನು ತೊಂದರೆ ಆಗಲ್ದಂಗೆ ಎಲ್ಲ ಚೆನ್ನಾಗಿ ನಡೀತು ಪೂಜೆ ಗೀಜೆ ಎಲ್ಲ. ಒಳ್ಳೇದಾತ್ ಬಿಡಪ್ಪ. ಆಗ ನೋಡು, ರಾಮಜ್ಜನು ಬಂದ ಉಣ್ಣಕ್ಕೆ. ಓ ರಾಮಜ್ಜ, ಬಾರಜೋ.
ಎಷ್ಟೊತ್ತಾತಜ್ಜ, ಬೆಳಗಿಂದ ಕಾಯ್ತಾ ಇದೀನಿ ನಿನ್ನನ್ನು, ನೀನು ನೋಡಿದ್ರೆ ಈಗ ಬರ್ತಾ ಇದೀಯಾ, ಇವಜ್ಜ ಬರ್ಲಿಲ್ವಲ್ಲ ಅಂತಂದು. ಬಾ ಬಾ. ಏನು ಹುಡುಗರನ್ನೆಲ್ಲ ಕರ್ಕೊಂಬಂದ್ಬಿಟ್ಟಿಯಾ, ಒಳ್ಳೇದಾತ್ ಬಿಡು. ಹ್ಞೂ ಬಾ ಬಾ, ಕೂತ್ಕೊ ಬರ್ರಿ, ಉಣ್ ಬರ್ರಿ. ಏ ಒಂದಿಟ್ಟು ಹೊಲ್ದ ಹತ್ರ ಕೆಲ್ಸ ಇತ್ಕಂಡ್ಲ, ಅದಕ್ಕೆ ಹೋಗಿದ್ದೆ, ಬರೋದು ಹೊತ್ತಾತು. ಹ್ಞೂ ಹ್ಞೂ ಇರಲಿ, ಬಾ ಬಾ. ಹಾಂ ಮಕ್ಕಳ ಕೂತ್ಕೊ ಬರ್ರಪ್ಪ.
ಏ ಜಾಗ ಬಿಡ್ಲ ಮಂಜ, ನಾನ್ ಮೊದ್ಲು, ನಾನ್ ಮೊದ್ಲು. ಲೋ ಪ್ರದಿ, ನೋಡ್ದ್ಯಾ ಅವನ ನಮ್ಕಿನ ಮುಂಚೆ ಹೋಗಿ ಹೆಂಗ್ ಕುತ್ಕಂತಾನೆ ಅಂತ ಹೇಳ್ಬಿಟ್ಟು. ಅವನ ಕರ್ಕೊಂಬಂದದ್ ನಾವು, ನಮ್ಕಿನ ಮುಂಚೆ ಓಡೋಗ್ ಕುತ್ಕಂತಾನೆ. ಹ್ಞೂ ಕಣ್ಲ, ಇವನೊಂಥರ ಬರಗೆಟ್ಟಿರೋ ಥರ ಆಳ್ತಾನೆ. ಹ್ಞೂ, ಎಲ್ಲರೂ ಏನಾರ ಅಡುಗೆ ಮಾಡಿಸಿದ್ರೆ ಉಣ್ಣಕ್ಕೆ ಅಂದ ತಕ್ಷಣ ಓಡ್ತಾ ಇರ್ತಾನೆ ಹಂಗೆ ಬರಗೆಟ್ಟಿರೋ ಥರ. ಯಾಕೆ ಕುತ್ಕೊಳ್ಳೋದು, ಬಾ, ನಾವು ಆ ಕಡೆ ಕುತ್ಕೊಳ್ಳೋಣ ಹೋಗಿ.
ಬಾ ಬಾರ್ಲಾ ರಾಮಜ್ಜ, ಕೂತ್ಕೊ ಬಾರ್ಲಾ. ಕುರೆ ಸಾರು ಮಸ್ತಾಗ ಆಗೈತ್ ಕಣ್ಲಾ, ಉಣ್ ಬಾರ್ಲಾ. ಹ್ಞೂ ಹ್ಞೂ ಉಣ್ಣಪ್ಪ ನೀನು, ನಾನು ಉಣ್ತೀನಿ ಉಣ್. ಲೇ ಕುತ್ಕೊಳ್ರೋ, ಯಾಕಂಗೆ ನಿಂತ್ಕೊಂಡಿರ? ಬೇಗ ಬೇಗ ತಗೊಂಬರ್ರವಾ, ಎಷ್ಟೊತ್ತು ಮಾಡ್ತೀರಾ? ಕುತ್ಕೊಂಡಾರ ಅವ್ರಲ್ಲಿ, ಗಡಗಡ ಇಡು ಬರ್ರಿ. ಹ್ಞೂ ಇಡು ಇಡಲ್ಲಿ ರಾಮಜ್ಜಿಗಿಡು. ಹ್ಞೂ ಹಂಗೆ ಹುಡುಗರು ಕುತ್ಕೊಂಡಾರ ನೋಡು, ಹುಡುಗರ್ಗೂ ತಂಬ. ರಾಮಜ್ಜ ಉಣ್ಣು ಉಣ್ಣು. ಹ್ಞೂ ಕೊಡು ಕೊಡು, ಇಲ್ಲ ಹುಡುಗರು ಕುತ್ಕೊಂಡಾರ ನೋಡು, ಹುಡುಗರಿಗಿಡು. ಯಾರು ಸಂಕೋಚ ಪಟ್ಕೊಂಬೇಡ್ರಿ ಕಣ್ರಪ್ಪ, ಎಲ್ಲ ಹೊಟ್ಟೆ ತುಂಬ ಉಣ್ರಿ. ಹುಡುಗರ ನಿಮಗೆ ಏನೇನು ಬೇಕು ಎಲ್ಲ ಹಾಕಿಸ್ಕೊಂಡು ಉಣ್ರಿ. ರಮಜ ಕೇಳಿ ಹಾಕಿಸ್ಕೊಳಜ. ಹ್ಞೂ ಹ್ಞೂ ಸರಿ ಕಣ್, ತಗೊಳ್ಳ.
ಅಣ್ಣ ಅಣ್ಣ ಶಂಕರಣ್ಣ, ನಮಗೆ ಎಷ್ಟು ಬೇಕಾದ್ರೂ ಹಾಕಿಸ್ಕೊಂಡ್ ತಿನ್ಬೋದೇ?
ಹ್ಞೂ ಕಣ್ಲ ಮಂಜ, ನಿನ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡ್ ತಿನ್ನು.
ಹ್ಞೂ ಸರಿ ಕಣ, ಹಂಗಾದ್ರೆ ಎಲ್ಲ ಪೀಸ್ ತಿಂದ್ಮೇಲೆ ಇನ್ನಷ್ಟು ಪೀಸ್ ಹಾಕ್ಸು.
ಹ್ಞೂ ಹಾಕ್ಸ್ತೀನಿ ತಗೊಳ್ಳ, ಅದಕ್ಕೇನು, ತಿನ್ನು ತಿನ್ನು, ಹೊಟ್ಟೆ ತುಂಬ ತಿನ್ನು. ಲೇ ಪಾಪ, ಸುಮ್ಮ ಉಣ್ಲಾ.
ಏ ಸುಮ್ಕಿರಜ, ನೀ ಯಾಕಂಗ ಆಡ್ತೀಯ? ಹ್ಞೂ, ಅವಣ್ಣ ಹೇಳಲಿಲ್ಲ ಎಷ್ಟ್ ಬೇಕಾದ್ರೂ ಹಾಕಿಸ್ಕೊಂಡ್ ತಿನ್ಬೋದು ಅಂತಂದು. ನೀ ಸುಮ್ಕೊಂಡು ನಿಂಗೆ ಎಷ್ಟ್ ಬೇಕಷ್ಟು ಹಾಕಿಸ್ಕ್ಯಾ.
ಪಾಪ, ನಿಂದು ಯಾಕ್ಲ ಅತಿ ಆತ್ ಕಣ, ಹೋದ್ ಕಡೆ ಬಂದ್ ಕಡೆ ಹಿಂಗೆಲ್ಲ ಮಾಡ್ತಾರೇನ? ಸುಮ್ಮ ಉಣ್ಬೇಕು, ಉಣ್ಲಾ. ಏ ಇರ್ಲಿ ಬಿಡ್ರಿ ರಾಮಜ್ಜ, ಹುಡುಗರು ಅಂದ್ರೆ ಹಂಗೆಯಾ. ಹ್ಞೂ ಹುಡುಗರು ಅಂದಮೇಲೆ ಆಸೆ ಇದ್ದೇ ಇರ್ತದ ಬಿಡು.
ನೋಡು, ಅವಣ್ಣ ಹೇಳಿ ಕೇಳಿಸ್ಕೊಂಡಿಲ್ವೇ ನೀನು? ನೀ ಸುಮ್ಕೊಂಡು.
ಬಾ ಬಾ, ಮಂತೆಗ್ ಬಾ.
ಇವು ಅಜ್ಜಂತ್ರು ಕಣೆ, ಅವ್ರಿಗೆ ಎಷ್ಟು ಬೇಕಾದ್ರೂ ಹಾಕಿಸ್ಕೊಂಡ್ ತಿನ್ರಿ ಅಂತ ಹೇಳ್ತಾವ್ರೆ. ಇವು ಅಜ್ಜಂತ್ರು ಹೆಂಗ್ ಆಡ್ತತಿ? ಉಣ್ಣಕ್ಕಂತ ಕರ್ಕೊಂಬಂದು ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ಹೊಟ್ಟೆ ತುಂಬ ತಿನ್ಲ ಅಂತ ಹೇಳ ಬಿಟ್ಟು, ಇದ್ಯಾಕ ಹಿಂಗ ಆಡ್ತೀಯ ಅಂತತಿ ನಿನ್ನ.
ಲೋ ಪ್ರದಿ, ಏನಂಗ್ ನೋಡ್ಕೊಂಡ್ ಕುತ್ಕೊಂಡಿಲ್ಲ? ಉಂಡ್ಲ ಉಂಡ್ಲ, ನಿಂಗೆ ಎಷ್ಟ್ ಬೇಕಾದ್ರೆ ಹಾಕ್ಸ್ಕೊಂಡ್ ತಿನ್ಬೋದಂತೆ. ಉಂಡ್ಲ ಉಂಡ್ಲ. ಏ, ನಂಗ್ ಬೇಡ ಕಣ್ಲ, ಇಷ್ಟೇ ಸಾಕು. ಹ್ಮ್, ನೀನ್ ಬೇಕಾದ್ರೆ ಹಾಕ್ಸ್ಕೊಳಪ್ಪ. ನನಗೆ ಇಷ್ಟೇ ಸಾಕು. ಲೋ ಪ್ರದಿ, ನಿಂಗೆ ಎಲ್ಲಾರ ಬಂದಾಗ ಉಣ್ಣೋದೇ ಗೊತ್ತಿಲ್ಲ ಕಣ್ಲ. ಹಿಂಗೆ ಹೊರಗಡೆ ಊಟ ಸಿಕ್ಕಾಗ ಹಂಗ ಜಮಾಯಿಸ್ ದಬಾಯಿಸ್ ಉಣ್ಬೇಕಣ್ಣಲೇ. ನೀನೇನ್ ಎಲ್ಲದಕ್ಕೂ ಬೇಡ ಅಂತೀಯಲ್ಲಲೇ. ಏ, ನನ್ಗೆ ಎಷ್ಟು ಬೇಕೋ ಅಷ್ಟೇ ಕಣ್ಲ ನಾನು ತಿನ್ನೋದು. ನೀನ್ ತಿನ್ನಪ್ಪ. ಹೋಗ್ ಮಗನೇ, ನಿನಗ್ ಬ್ಯಾಡದ ಒಟ್ಟಿಗೆ. ನಾನಂತ್ರು ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ತಿಂತಾನಪ್ಪ. ಆಹಾ, ಕುರೆ ಸಾರು ಮಸ್ತಾಗಿತ್ ಕಣಲೋ.
ಹ್ಞೂ, ಉಣ್ಲ ಉಣ್ಲ, ನಿನ್ಗೆ ಎಷ್ಟು ಬೇಕಾ ಅಷ್ಟು ಹಾಕಿಸ್ಕೊಂಡು ಉಣ್ಲ.
ಪ್ರದಿ, ಹಂಗ ಕುರೆ ಪೀಸ್ ಎಷ್ಟು ಚೆನ್ನಾಗಿ ಬೆಂದೋ ಕಣ್ಲ.
ಹೆಂಗಾಗೈತ್ರಪ್ಪ ಊಟ? ಚೆನ್ನಾಗೈತೆ ಇಲ್ಲ? ಏ, ಮಸ್ತಾಗಿ ಮಾಡಿಸಿ ಬಿಡ್ಲಾ. ಸಾಂಬಾರಂತೂ ಭಾರಿ ಚೆನ್ನಾಗಾಗಿತ್ತು ಕಣ್ಲ. ಸಾಂಬಾರು ಮಾಡಿದ್ದು ಯಾರ್ಲಾ? ಏ, ಇಲ್ಲೇ ಪಕ್ಕ ದೂರನ್ ಕಣಜ. ಹಾಂ, ನಮಗೆ ಪರಿಚಯ ಇರೋನು. ಹ್ಞೂ, ಕುರಿ ಸಾರು ಭಾರಿ ಚೆನ್ನಾಗಿ ಮಾಡ್ತಾನೆ. ಈ ಥರ ಏನಾರ ಯಾವ್ದಾರ ಕಾರ್ಯಗಳಿಗೆ ಹೋಗಿ ಮಾಡ್ತಾ ಇರ್ತಾನೆ ಅಡುಗೆಗಳ್ನ. ಹ್ಞೂ, ಅವನ್ನೇ ಕರ್ಸಿದ್ದೆ ಗೊತ್ತಿರೋನು ಅಂತೇಳಿ ಚೆನ್ನಾಗಿ ಮಾಡಿದಾನೆ ನೋಡಿ ಸಾರು. ಏ, ಭಾರಿ ಚೆನ್ನಾಗಿ ಮಾಡಿದಾನೆ ಕಣ. ಹಂಗೆ ಬೊಟ್ಟು ಬೊಟ್ಟು ಕಡ್ಕನಂಗೈತೆ ನೋಡಂಗ ಸಾರು.
ಹ್ಞೂ ಕಣ್ಲ ಶಂಕರ, ಭಾರಿ ಚೆನ್ನಾಗಿ ಮಾಡಿದಾನೆ ಸಾರ್ ಮಾತ್ರ.
ಹ್ಞೂ ಕಣ್ಲ, ಭಾರಿ ಚೆನ್ನಾಗಿ ಮಾಡಿದಾನೆ. ಹ್ಞೂ, ಅವ್ನು ಯಾರಂತ ಸ್ವಲ್ಪ ನಂಬರ್ ಗಿಂಬರ್ ಕೊಟ್ಟಿರು, ನಮ್ಮ ಕಾರ್ಯಗಳಿಗುವ ಕರೆಸ್ತೀನಿ ನಾನು. ಹ್ಞೂ ಹ್ಞೂ, ಕೊಡ್ತೀನಿ ತಗ ನಂಬರ. ಅಯ್ಯೋ, ಅವನ ಭಾರಿ ಮಸ್ತಾಗಿ ಮಾಡ್ತಾನೆ ಸಾರ್ನ. ಹ್ಞೂ, ಅವನಂತೂ ಹುಡ್ಕ್ಯಂಡು ಹುಡ್ಕ್ಯಂಡು ಕರ್ಕೊಂಡು ಹೋಗ್ತಾರೆ ಕಾರ್ಯಗಳಿಗೆ. ಹ್ಞೂ ಕಣ, ಆಮೇಲೆ ಒಂದಿಟ್ಟು ನಂಬರ್ ಕೊಡ ಒಂದ. ಹ್ಞೂ ಹ್ಞೂ, ಸರಿ ಸರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ಹಾಂ, ಹೆಂಗ ನೀವು ಎಲ್ಲ ಉಂಡ್ಬಿಟ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟೇ ಸಾಕು.
ಅಣ್ಣ ಶಂಕರಣ್ಣ, ತುಂಬಾ ಚೆನ್ನಾಗೈತೆ. ನನಗೆ ಇನ್ನೊಂದೆರಡು ಸೌಟ್ಸ್ ಪೀಸ್ ಹಾಕ್ಸೋಣ.
ಏ, ಅದಕ್ಕೇನು ತಗೊಳ್ಳೋ ಮಂಜ, ಹಾಕಿಸ್ತೀನಿ, ತಿನ್ನು ತಿನ್ನು. ಅದೇನು ಆಸೆ ಬುರುಕ್ಲ ಪಾಪ ನೀನು. ಆ ಯೋಟ್ ಮನೆಗೆ ಮಾಡಿದ್ರು ತಿಂತೀಯ. ಇಲ್ಲಿ ಹೊರಗೆ ಬಂದಾಗ ಏನು ಇವನಿಗೆ ಕೂಳಿ ಹಾಕಿಲ್ವೇನ ತಿನ್ನಕ್ಕೆ, ಯಾವತ್ತು ಮಟನೇ ಕೋಳಿ ಮಾಡಿ ಹಾಕಿಲ್ವೇನ ಅನ್ನೋ ಥರ ಆಡ್ತೀಯ ಕಂಡ. ನೀನು ಎಲ್ಲೆಲ್ಲೂ ಕರ್ಕೊಂಬರ್ಬಾರ್ದು.
ಏ, ನೀನ್ ಸುಮ್ಕೊಂಡಾಗ ಮತ್ತ ಉಣ್ಣ ಕರ್ಕೊಂಡ್ ಬಂದ್ಮೇಲೆ ಹೊಟ್ಟೆ ತುಂಬಾ ಉಣ್ಸ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು. ನೀನ್ ಹಂಗೆ ಹರ್ಕೊ ಬರ್ಕೊ ಕೂಳ್ ತಿನ್ಸೋದಾದ್ರೆ ಯಾಕೆ ಕರ್ಕೊಂಡ್ ಬಂದಿದ್ದೆ?
ಹ್ಞೂ, ನಿನ್ನನ್ನು ತಪ್ಪಲೆಗೆ ಅಡುಗೆ ಮಾಡ್ತಾರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಕರ್ಕೊಂಡು ಹೋಗಿ ಆ ಸಾರಿನ ತಪ್ಪಲೆ ಕೂರ್ಸ್ಬೇಕು ನಿನ್ನನ್ನು. ತಿನ್ಕೊಂಡು ಕೂತ್ಕೊಳ್ಳ ಸಾರಿನ ಪಾತ್ರೆ ಒಳಗಡೆ ಅಂತಂದು. ಹ್ಞೂ, ಅವಾಗ ಸಮಾಧಾನ ಆಕತ್ ನಿನಗೆ.
ಏ, ಹೋಗ್ಲಿ ಬಿಡ ರಾಮಜ್ಜ, ಏನು ಸಣ್ಣ ಹುಡುಗರುಗಳು ಹಂಗೆ ಕಣ್ಲ, ಓದತ್ರ ಬಂದತ್ರ ಹಂಗೆ ಆಡೋದು.
ಹ್ಞೂ ಕಣಜ್ಜ, ಹೇಳಜ್ಜ ನಮ್ಮ ಅಜ್ಜಿ ಒಂದ್ ಈಟ. ಅಯ್ಯೋ, ನಮ್ಮ ಅಜ್ಜಿ ಎಲ್ಲಿ ಕರ್ಕೊಂಡು ಹೋದ್ರೆ ಹಿಂಗೆ ಆಡ್ತತಿ.
ನೀ ಮಂತ್ಯಾಕ್ ನಡಿ ಒಂದು ಈಟ. ಇಲ್ಲಿ ಹೊರಗೆ ಬಂದಾಗೆಲ್ಲ ನೀನು ಮಾತಾಡ್ಸಿದ್ರೆ ಮಾತು ಕೇಳಲ್ಲ ನೀನು. ಹ್ಞೂ, ಮನೆಗೆ ನಡಿ, ಅಲ್ಲಿ ತಕ್ಕಂತೀನಿ.
ಹ್ಞೂ, ಮಂತಕ್ ಹೋದ್ಮೇಲೆ ತಕ್ಕನಂತೆ. ಈಗ ಉಣ್ಣು ಉಣ್ಣು. ಅಣ್ಣ ಶಂಕರಣ್ಣ, ಬೇಗ ತಂಬರಣ ಪೀಸ್ನ. ಒಂದ್ ನಾಲ್ಕು ಸೋಟ್ ಹಾಕೊಂಬರೋಣ. ಯಾರ್ಯಾರಿಗೆ ಬೇಕೆಲ್ಲ ಹಾಕ್ಸ್ಕೊಳ್ರಿ. ಶಂಕರಣ್ಣ ಎಲ್ರಿಗೂ ತಂದ್ ತಂದ್ ಹಾಕ್ತತೆ, ಹಾಕ್ಸ್ಕೊಳ್ರಿ, ತಿನ್ರಿ ತಿನ್ರಿ.
ಇಂಥ ನನ್ನ ಮಗನ ಎಲ್ಲಿ ಕರ್ಕೊಂಬರ್ಬಾರ್ದು. ಜನದಿದ್ರಿಗೆಲ್ಲ ಮರ್ಯಾದೆ ತೆಗಿತಾನೆ, ತಿನ್ನಕ್ಕೆ ಹಾಕಿ ಅಲ್ವಾ ಅನ್ನೋ ಥರ. ಮೊದ್ಲು ಆಕಿಗೆ ಹೋಗಿ ಹೊಡಿಬೇಕು ಆ ಮುದುಕಿಗೆ. ಎಲ್ಲಿ ಹೋದ್ರಲ್ಲಿ ಕರ್ಕೊಂಡು ಹೋಗು ಇವನ್ನ ಅಂತ ಹೇಳ್ತಾಳೆ.
ಅದ ಯೋನ ಗೊಣ ಗೊಣ ಅಂತಿದ್ಯಾ? ವಾಟ್ ತುಂಬಾ ಉಣ್ಣ ಜಾ, ಉಣ್ಣ ಕರನು ಗೊಣ ಗೊಣ ಅಂತೀಯಲ್ಲ ಜಾ.
ಲೇ, ಸುಮ್ ಕುತ್ಕೊಂಡು ಉಂಡು ಎದ್ದಾಳ ಮ್ಯಾಕೆ.
ನೋಡಿದ್ರಲ್ಲ ಗೆಳೆಯರೆ, ನಾವ್ ಹಿಂಗೆ ಊರುಗಳಿಗೆ ಯಾರಾದ್ರೂ ದೇವ್ರು ಮಾಡಿದ್ರೆ ಹಿಂಗೆ ಉಣ್ಣಕ್ ಬಂದ್ಬಿಡ್ತೀವಿ. ಹಿಂಗೆ ಎಷ್ಟ್ ಬೇಕಷ್ಟ ಹಾಕಿಸ್ಕೊಂಡ್ ತಿಂದ್ಬಿಡ್ತೀವಿ. ನಿಮ್ ಊರಲ್ಲಿ ಹಿಂಗೆ ದೇವ್ರ ಕಾರ್ಯಗಳು ಮಾಡ್ತೀರಾ? ಹಿಂಗ್ ಉಣ್ಣಕ್ ಹೋಗ್ತೀರಾ? ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.